ದೇವತೆಗಳಿಗೂ ಕೂಡ ಇದು ಒಂದು ರೀತಿಯ ಜ್ಞಾನವಿದ್ದಂತಹ ಕಾಳಿದಾಸರಿಗೆ ಜ್ಞಾನದ ಸಂಪೂರ್ಣ ಅರ್ಥ ತಿಳಿಸ್ಬೇಕು, ಜ್ಞಾನದ ಮಹತ್ವವನ್ನು ತಿಳಿಸ್ಬೇಕು ಅಂತ ಪರೀಕ್ಷೆ ಮಾಡೋದಕ್ಕೆ ಒಂದು ಘಟನೆ ಇಲ್ಲಿ ಕಾಳಿದಾಸರ ಜೀವನದಲ್ಲಿ ನಡೆಯುತ್ತೆ. ಹೀಗೆ ಒಂದಿನ ಕಾಳಿದಾಸರು ಕಾಡಿನ ಮಧ್ಯೆ ನಡೀತಾ ಬರ್ತಿರ್ತಾರೆ. ಎಲ್ಲೂ ಕೂಡ ಕುಡಿಯೋದಕ್ಕೆ ಒಂದು ಸ್ವಲ್ಪನೂ ನೀರು ಸಿಗೋದಿಲ್ಲ. ಸಿಗದೇ ಇದ್ದ ಪಕ್ಷದಲ್ಲಿ ಯಾರಾದರೂ ಮುಂದೆ ದಾರಿ ಹೊಕ್ಕರು ಸಿಕ್ಕರೆ ನೀರನ್ನ ಕೇಳಿ ಕುಡಿಬೇಕು ಅಂತ ಕಾಳಿದಾಸರು ವಿಚಾರ ಮಾಡ್ತಿರ್ತಾರೆ. ಮುಂದೆ ಹೋಗುವಾಗ ಒಬ್ಬ ಸ್ತ್ರೀ ಅವ್ರ ಕಣ್ಣೆದುರು ಕಾಣಿಸ್ತಾಳೆ. ಒಂದು ಮಡಿಕೆಯಲ್ಲಿ ನೀರನ್ನ ತುಂಬಿಕೊಂಡು ಬರ್ತಾ ಇರ್ತಾಳೆ. ಕಾಳಿದಾಸರು ಆ ಸ್ತ್ರೀಯನ್ನ ತಡೆಗಟ್ತಾರೆ. ಏನಮ್ಮ, ಕುಡಿಯೋದಕ್ಕೆ ನೀರು ಕೊಡು, ತುಂಬ ಬಾಯಾರಿಕೆ ಆಗಿದೆ ಅಂತ ಕಾಳಿದಾಸ ಕೇಳ್ತಾರೆ. ಆಗ ಆ ಸ್ತ್ರೀ ಹೇಳ್ತಾಳೆ, ನೀವ್ಯಾರಿಗೂ ಅಂತ ಗೊತ್ತಿಲ್ಲದೆ ನಾನು ಹೇಗೆ ನೀರು ಕೊಡಬೇಕು ಅಂತ ಕೇಳಿದಾಗ ಕಾಳಿದಾಸರು, ನಾನೊಬ್ಬ ಪ್ರವಾಸಿಗೆ, ನನಗೆ ಕುಡಿಯೋದಕ್ಕೆ ನೀರೆಲ್ಲೂ ಸಿಗಲಿಲ್ಲ, ಕೊಡಮ್ಮ ಅಂತ ಕೇಳಿದಾಗ ಆಗ ಸ್ತ್ರೀ ಹೇಳ್ತಾಳೆ, ಈ ಜಗತ್ತಿನಲ್ಲಿ ಇಬ್ಬರೇ ಪ್ರವಾಸಿಗಳು, ಒಂದು ಸೂರ್ಯ ಮತ್ತು ಒಂದು ಚಂದ್ರ. ಎಲ್ಲ ಊರು, ಎಲ್ಲ ಹಳ್ಳಿ, ಎಲ್ಲ ಕಡೆಗೂ ಇರುವಂತಹ ಇಬ್ಬರೇ ಪ್ರವಾಸಿಗಳು ಅಂತ ಹೇಳ್ತಾರೆ. ಕಾಳಿದಾಸರಿಗೆ ಅಚ್ಚರಿಯಾಗ ಆಯಿತು. ಅಚ್ಚರಿಯಾಗಿ ಅವರು ಮುಂದೆ ಈ ಸ್ತ್ರೀಗೆ ಜವಾಬ್ ಕೊಡಬೇಕಲ್ಲ, ಮೊದಲೇ ಜ್ಞಾನಿ, ನಾನೊಬ್ಬ ಅತಿಥಿ ಅಂತ ಆದರೂ ನೀರು ಕೊಡು ಅಂತ ಕೇಳ್ತಾರೆ. ಅತಿಥಿ ಅಂತ ಅಂದ್ಕೊಂಡು ನೀರು ಕೊಡು ಅಂತ ಕೇಳಿದಾಗ ಸ್ತ್ರೀಗೆ ಮುಂದಿನ ಮಾತು ಇದಾಗಿರುತ್ತೆ. ಈ ಜಗತ್ತಿನಲ್ಲಿ ಇಬ್ಬರೇ ಅತಿಥಿಗಳು, ಒಂದು ಯೌವನ, ಇನ್ನೊಂದು ಹಣ. ಯೌವನ ಬರುತ್ತೆ, ಹಣ ಹೋಗುತ್ತೆ, ಇವರಿಬ್ಬರೇ ಅತಿಥಿಗಳು ಅಂತ ಆ ಸ್ತ್ರೀ ಮರು ಉತ್ತರವನ್ನು ಕೊಡ್ತಾಳೆ. ಕಾಳಿದಾಸರು ಮುಂದೆ ಹೇಳ್ತಾರೆ, ನಾನೊಬ್ಬ ಸಹನಾಶೀಲ ವ್ಯಕ್ತಿ, ನನಗೆ ಕುಡಿಯೋದಕ್ಕೆ ನೀರು ಕೊಡು ಅಂತ ಕೇಳಿದಾಗ ಸ್ತ್ರೀ ಹೇಳ್ತಾಳೆ, ಈ ಜಗತ್ತಿನಲ್ಲಿ ಇಬ್ಬರೇ ಸಹನಾಶೀಲ ವ್ಯಕ್ತಿಗಳು, ಭೂಮಿ ಮತ್ತು ಗಿಡ. ಭೂಮಿ ಎಷ್ಟೇ ಭಾರವಾದರೂ ತಡೆದುಕೊಳ್ತಾಳೆ, ಗಿಡ ನೀವೆಷ್ಟೇ ಕಲ್ಲುಗಳನ್ನು ಒಗೆದ್ರೂ ಕೂಡ ಫಲವನ್ನು ಕೊಡುವಂತಹ ಗಿಡ. ಇವರಿಬ್ಬರೇ ಸಹನಾಶೀಲ ವ್ಯಕ್ತಿಗಳು, ಅವ್ರ್ಯಾರು ಅಲ್ಲ, ನೀವ್ಯಾರು ಅಂತ ಕೇಳ್ತಾಳೆ. ಮುಂದೆ ಕಾಳಿದಾಸರು ಹೇಳ್ತಾರೆ, ನಾನೊಬ್ಬ ಹಠವಾದಿ ಅಂತ ಹೇಳ್ತಾರೆ. ನೋಡಿ, ಅಭಿಜ್ಞಾನ ಶಾಕುಂತಲ, ಮೇಘದೂತ ಕೃತಿಗಳನ್ನಂತ ದೊಡ್ಡ ದೊಡ್ಡ ಕೃತಿಗಳನ್ನು ಬರೆದಂತಹ ಕಾಳಿದಾಸರು ಈ ಒಂದು ಸ್ತ್ರೀ ಮುಂದೆ ನಾನೊಬ್ಬ ಹಠವಾದಿ ಅಂತ ಹೇಳಿದಾಗ ಸ್ತ್ರೀ ಏನು ಉತ್ತರ ಕೊಡ್ಬೋದು ಅಂತ ಕಾಳಿದಾಸರು ಯೋಚನೆ ಮಾಡ್ತಾರೆ. ಆಗ ಆ ಸ್ತ್ರೀ ಉತ್ತರ ಕೊಡ್ತಾಳೆ, ಈ ಜಗತ್ತಿನಲ್ಲಿ ಇಬ್ಬರೇ ಹಠವಾದಿಗಳು, ಒಂದು ಕೂದಲು ಮತ್ತು ಉಗುರು. ನೀವೆಷ್ಟೇ ಬೇಡ ಬೇಡ ಅಂತಂದ್ರೂ ಕೂಡ ತಾನಾಗಿ ಬೆಳೆಯುವಂತಹ ಹಠವಾದಿಗಳು ಇವೆರಡೇ.
ಅಂತ ಹೇಳಿ ಕೊನೆಗೆ ಕಾಳಿದಾಸರು ಅಚ್ಚರಿಯಾಗುತ್ತೆ. ಏನು ಪ್ರಶ್ನೆ ಕೇಳಬೇಕು, ಏನು ಹೇಳಿದ್ರು ಕೂಡ ಮಾತನ್ನ ಮಾತಿಗೆ ಕೊಡ್ತಾ ಇದ್ದಾಳೆ ಈ ಸ್ತ್ರೀ ಅಂತ ಅಂದ್ಕೊಂಡು ನಾನೊಬ್ಬ ಮೂರ್ಖ ಅಂತ ಹೇಳ್ತಾರೆ. ಆ ಒಂದು ಸಮಯದಲ್ಲಿ ಅಚ್ಚರಿಯಾಗಿ ಹೋಯಿತು. ಕಾಳಿದಾಸರು ಈ ರೀತಿ ಉತ್ತರವನ್ನು ಕೊಟ್ಟಾಗ ಆ ಸ್ತ್ರೀಗೆ ಅಚ್ಚರಿಯಾಗಿ ಹೋಯಿತು. ಯಾವ ರೀತಿ ಕಾಳಿದಾಸರ ಜ್ಞಾನ ಎಲ್ಲವನ್ನ ಕೇಳಿದ್ಳು, ಕೊನೆಗೆ ಮೂರ್ಖ ಅಂತ ಹೇಳ್ಕೊಂಡಾಗ ಆಗ ಆ ಸ್ತ್ರೀ ಕೂಡ ಅಷ್ಟೇ ಅಚ್ಚರಿಯಾದಂತಹ ಉತ್ತರಗಳನ್ನು ಕೊಟ್ಟರು. ರಾಜ್ಯದ ಬಗ್ಗೆ ಪರಿಜ್ಞಾನ ಇಲ್ಲದೆ ರಾಜ್ಯವನ್ನು ಆಳ್ತಾನೆ, ಅವನು ಕೂಡ ಒಬ್ಬ ಮೂರ್ಖ. ಈ ಎಲ್ಲ ಗುಣಗಳು ಗೊತ್ತಿದ್ರೂ ಕೂಡ ಅವನನ್ನು ಬಣ್ಣಿಸಿ ಅವನನ್ನು ಪೀಠಕ್ಕೆ ಕೂಡಿಸುವಂತಹ ಮಂತ್ರಿ ಅವನು ಕೂಡ ಮೂರ್ಖ. ಆದರೆ ನೀನ್ಯಾರು ಅಂತ ಕೇಳ್ತಾಳೆ. ಒಂದು ರೀತಿ ಕಾಳಿದಾಸರಿಗೆ ಅಚ್ಚರಿಯಾಗಿ ಹೋಯಿತು. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೊನೆಗೆ ಕವಿಯಾಗಿರುವಂತಹ ಕಾಳಿದಾಸ ತಾನು ಮೂರ್ಖ ಅಂತ ಹೇಳ್ಕೊಂಡ್ರು ಕೂಡ ಈ ರೀತಿ ಉತ್ತರಗಳು ಬಂದಾಗ ಕೊನೆಗೆ ಇದು ಯಾವುದೋ ಒಂದು ಶಕ್ತಿನೇ ಇರ್ಬೋದು ಅಂತ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ತಲೆಯನ್ನು ಎತ್ತಿ ಕಾಳಿದಾಸರು ನೋಡ್ತಾರೆ. ಸಾಕ್ಷಾತ್ ಸರಸ್ವತಿ ದೇವಿ ಎದುರುಗಡೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಕಾಳಿದಾಸರಿಗೆ ಅಚ್ಚರಿಯಿಂದ ಕೂಡಿ ಅವರು ನಮಸ್ಕಾರ ಮಾಡ್ತಾರೆ. ನನ್ನ ಕಣ್ಣನ್ನು ತರಿಸ್ಬಿಟ್ಟಿ ತಾಯಿ, ಇವತ್ತು ನನ್ನ ಮನಸ್ಸು ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ಈ ರೀತಿ ನಾನು ಯಾವತ್ತೂ ಭಾವಿಸಿರಲಿಲ್ಲ. ನನ್ನ ಜ್ಞಾನದ ಅಹಂಕಾರ ಇಲ್ಲಿವರೆಗೂ ಇದೆ ಅಂತ ಒಂದು ಘಟನೆ ಮುಖಾಂತರ ನನಗೆ ಉದಾಹರಣೆಯನ್ನು ನೀಡಿದೆ ಅಂತ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಕಾಳಿದಾಸರು ಮುಂದೆ ನಡೀತಾರೆ. ಕೊನೆಗೆ ಎಂದಿಗೂ ಅಹಂಕಾರವಿಲ್ಲದೆ ಜ್ಞಾನದ ದರ್ಶನ ಹಾಗೂ ಜ್ಞಾನದ ಹಂಚಿಕೆಯಲ್ಲಿ ಅವರು ತೆರಳುತ್ತಾರೆ.